ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮವಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲಿ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗಿನ ತಿಂಡಿಗೆ ಅಂತ ಗರಿ ಗರಿಯಾಗಿರುವಂತಹ ತುಪ್ಪ ದೋಸೆ ಮಾಡುವ ಅಂತ ಎರಡು ಕಾವಲಿಯನ್ನು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಒಂದು ಸೌದೆಯಲ್ಲಿ, ಇನ್ನೊಂದು ಸ್ಟವ್ ಅಲ್ಲಿ. ಹಾಗೆಯೇ ಬಿಸಿ ಬಿಸಿಯಾಗಿ ತಿನ್ಬೋದಲ್ಲ ಅಂತ, ಬೇಗ ಬೇಗನೆ ಆಗೋಗ್ತದೆ ಅಂತ ಈ ರೀತಿ ಎರಡು ಕಾವಲಿಯನ್ನು ಕಾಯೋದಕ್ಕೆ ಇಟ್ಕೊಂಡು ದೋಸೆ ಒಯ್ತಾ ಇದ್ದೇನೆ. ಇನ್ನು ವಿಡಿಯೋನ ಮುಂದುವರ್ಸೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋಗಳನ್ನು ವೀಕ್ಷಿಸಿ. ಅದೇ ರೀತಿ ನಿಮಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಬಟನ್ನ ಒತ್ತೋದನ್ನು ಮರಿಬೇಡಿ. ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇಲ್ಲಿ ನಮ್ಮನೆಯವರು ದಿನಸಿ ತಂದಿದ್ದರು, ಅದನ್ನು ಇನ್ನೂ ಜೋಡಿಸಬೇಕಿತ್ತು. ಹಾಗೆಯೇ ಇಲ್ಲಿ ರಾಶಿ ಹಾಕಿಟ್ಟಿದ್ದೇನೆ. ಒಂದೊಂದು ಬಾರಿ ನಾವು ಚೀಟಿಯಲ್ಲಿ ಬರೆದಿರೋದನ್ನು ಅವರು ಕೊಟ್ಟಿರೋದಿಲ್ಲ, ಹಾಗಾಗಿ ಚೆಕ್ ಮಾಡಿ ಜೋಡಿಸಿಡುವ ಅಂತ ಹಾಗೆಯೇ ರಾಶಿ ಹಾಕಿಟ್ಟಿದ್ದೇನೆ. ಯಾವಾಗಲೂ ಆ ರೀತಿ ಆಗೋದಿಲ್ಲ, ಒಂದೊಂದು ಬಾರಿ ಈ ರೀತಿ ಆಗ್ತದೆ ಅಂತ. ಹಾಗೆಯೇ ಇಲ್ಲಿ ದೋಸೆ ಕಾಯ್ತಾ ಇದೆ, ಒಬ್ಬೊಬ್ಬರೇ ತಿಂತಾನೂ ಇದ್ದಾರೆ. ಹಿಂದಿನ ದಿವಸದ ಸಾರು ಬೇರೆ ಇತ್ತು. ಹಾಗೆಯೇ ಮಧ್ಯಾಹ್ನದ ಸಾರಿಗೆ ಅಂತ ನಮ್ಮನೆಯವರು ಬೆರಕೆ ಮೀನು ತಂದಿದ್ದರು, ಅದನ್ನು ಕ್ಲೀನ್ ಮಾಡುವ ಅಂತ ಬಸಳೆ ಚಪ್ಪರದ ಹತ್ರ ಕೂತ್ಕೊಂಡಿದ್ದೇನೆ. ಇನ್ನು ಮರದ ಕೆಲಸಕ್ಕೆ ಅಂತ ಇಬ್ಬರು ಬಂದಿದ್ದರು, ಅವರಿಗೇನಾದರೂ ಸಾರು ಮಾಡಬೇಕಲ್ಲ ಅಂತ. ಹಾಗಾಗಿ ಮೀನು ಸಾರು ಮಾಡುವ ಅಂತ ಇಲ್ಲಿ ಮೀನು ಕ್ಲೀನ್ ಮಾಡುವ ಅಂತ ಕೂತ್ಕೊಂಡಿದ್ದೇನೆ. ನಾವು ಫಸ್ಟ್ ಟೈಮ್ ತಂದದ್ದು ಅಂತ ಹೇಳ್ಬೋದು ಬೆರಕೆ ಮೀನು, ಯಾವತ್ತೂ ತಂದಿರಲಿಲ್ಲ. ಎಲ್ಲ ರೀತಿಯ ಮೀನುಗಳಿರುತ್ತೆ ಅಂತ ಅದರಲ್ಲಿ ನೋಡಿ, ಬೇರೆ ಬೇರೆ ರೀತಿಯ ಮೀನುಗಳು. ಹೆಚ್ಚಿನವು ನೋಡೋದಕ್ಕೆ ಬಂಗಡೆ ಮೀನು ಥರನೇ ಕಾಣಿಸ್ತಾ ಇತ್ತು. ಇನ್ನು ಉದ್ದಗಿರುವಂಥ ಮೀನುಗಳು, ಈ ರೀತಿ ಬೇರೆ ಬೇರೆ ರೀತಿಯ ಮೀನುಗಳು ಸಿಗ್ತವೆ. ಈ ರೀತಿ ಮೀನು ತಗೊಂಡ್ರೆ ಅದೊಂದು ಟೇಸ್ಟ್ ನೋಡಿ ಬಿಡುವ ಅಂಥೇಳಿ ಈ ಬಾರಿ ನಾವು ಬೆರಕೆ ಮೀನನ್ನು ತಂದಿರುವಂಥದ್ದು. ಇನ್ನು ಫ್ರೈ ಮಾಡುವಂಥ ಮೀನು ಯಾವುದು ಇದರಲ್ಲಿ ಇರಲಿಲ್ಲ ಅಂತ ಹೇಳ್ಬೋದು, ಎಲ್ಲ ಈ ರೀತಿಯದ್ದೇ. ಇನ್ನು ಬಸಳೆ ಗಿಡದ ಹತ್ರ ಯಾಕೆ ಕ್ಲೀನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಮೀನು ತೊಳೆದಿರುವಂತಹ ನೀರನ್ನು ಬಸಳೆ ಗಿಡಕ್ಕೆ ಹಾಕಿದರೆ ಅದು ಸೊಂಪಾಗಿ ಬೆಳೀತದೆ ಅಂತ ಹಿಂದಿನವರೊಂದು ನಂಬಿಕೆ. ಹಿಂದೆ ಎಲ್ಲ ಹೀಗೇ ಮೀನು ತೊಳೆದಿರುವಂಥ ನೀರನ್ನು ಬಸಳೆ ಗಿಡಕ್ಕೆ ಚೆಲ್ತಾ ಇದ್ದರು. ನಮ್ಮ ಅಜ್ಜಿಯೆಲ್ಲ ಅದೇ ರೀತಿ ಮಾಡ್ತಾ ಇದ್ದದ್ದು, ಅದನ್ನು ನೋಡಿ ನಾನು ಕೂಡ ಈ ರೀತಿ ಮಾಡ್ತಾ ಇರುವಂಥದ್ದು. ಇಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಈಗ ಮಸಾಲೆಗೆ ಅಂತ ಬ್ಯಾಡಗಿ ಮೆಣಸು, ಜೀರಿಗೆ, ಆಮೇಲೆ ಇದು ಕಾಳುಮೆಣಸು, ಸ್ವಲ್ಪ ಓಂಕಾಳು ತಗೊಂಡಿದ್ದೇನೆ. ಆಮೇಲೆ ಇಲ್ಲಿ ಅರಿಶಿನ ಕೊಂಬು ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಧನಿಯಾ, ಆಮೇಲೆ ಈರುಳ್ಳಿ ಎಲ್ಲ. ಇಲ್ಲಿ ಧನಿಯಾ, ಆಮೇಲೆ ಬ್ಯಾಡಗಿ ಜೀರಿಗೆ ಎಲ್ಲ ಹುರಿದುಕೊಂಡಿದ್ದೇನೆ. ಅದನ್ನು ರುಬ್ಬಿಟ್ಕೊಂಡಿದ್ದೇನೆ. ಆಮೇಲೆ ಮೀನಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ದೇನೆ. ಈಗ ಇಲ್ಲಿ ಸ್ವಲ್ಪ ಮಜ್ಜಿಗೆ ಕಡಿಯುವ ಅಂತ ಮಜ್ಜಿಗೆ ಇತ್ತು, ಕಡಿದ್ಬಿಟ್ಟು. ಆಮೇಲೆ ಮೀನು ತಿನ್ನುವಾಗ ಮಜ್ಜಿಗೆ ಕುಡಿಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಮೊದಲೇ ಕುಡಿಯುವ ಅಂತೇಳಿ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ರುಬ್ಬಿದ್ದು ಆಯಿತು. ಇಲ್ಲಿ ಕುದಿಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ ಮಸಾಲೆಯನ್ನು. ಮಾಮೂಲಿ ಈರುಳ್ಳಿ, ಶುಂಠಿ, ಆಮೇಲೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು, ಒಗ್ಗರಣೆ ಎಲ್ಲ ಏನೂ ಹಾಕಿಲ್ಲ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೇನೆ ಅಷ್ಟೇ. ಈಗ ಕುದೀತಾ ಇರುವಂತಹ ಮಸಾಲೆಗೆ ಮಿಕ್ಸ್ ಉಪ್ಪು ಹಾಕಿಟ್ಟಿರುವಂತಹ ಮೀನನ್ನು ಹಾಕ್ಕೊಳ್ತಾ ಇದ್ದೇನೆ. ಮೀನು ಕುದಿ ಬರ್ತಾ ಇದೆ. ಮೀನಿನ ಸಾರು ರೆಡಿ ಆಯಿತು. ಇದನ್ನೀಗ ಹಿರಿಯರಿಗೆ ಇಡುವಂತಹ ಟೈಮು. ಹಿರಿಯರಿಗೆ ಇಟ್ಬಿಟ್ಟು ಆಮೇಲೆ ನಾವು ಸವಿಯುವಂಥದ್ದು. ರುಚಿಯಾಗಿತ್ತು ಅಂತ ಹೇಳ್ಬೋದು ಬೆರಕೆ ಮೀನಿನ ಸಾರು. ಅದು ಮೀನಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದೊಂದು ಬಾರಿ ಒಳ್ಳೆ ಮೀನು ಸಿಕ್ಕಿದರೆ ಟೇಸ್ಟಿಯಾಗಿರ್ತದೆ ಅಂತ. ಇಲ್ಲಿ ಕಟ್ಟಿಗೆ ರಾಶಿ ಹಾಕಿದ್ದೇವೆ, ಆದರೆ ಅಲ್ಲಿ ಅಟ್ಟಿ ಹೊಯ್ಯುವ ಹಾಗಿಲ್ಲ. ಯಾಕೆಂತ ಹೇಳಿದರೆ ಈ ಕಡೆ ಅಡಿಕೆ ಎಲ್ಲ ಇದೆ, ಅದೆಲ್ಲ ತೆಗೆದು ನಾನು ಅದನ್ನು ಜೋಡಿಸಬೇಕು ಅಷ್ಟೇ. ಇಲ್ಲಿ ಮಧ್ಯಾಹ್ನದ ಹೊತ್ತು ಪಾತಾಳ ಸೊಪ್ಪಿಗೆ ಅಂತ ನಾವಲ್ಲಿ ತೆಂಗಿನಕಾಯಿ ಹುಡ್ಕೋದಕ್ಕೆ ಅಂತ ಹೋಗಿದ್ದೆವು, ಅಲ್ಲಿ ಸಿಕ್ಕಿತ್ತು. ಸ್ವಲ್ಪ ತಲೆಗೆ ಹಾಕುವ, ಆಮೇಲೆ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿಯುವ ಅಂತ ಇಲ್ಲಿ ತೆಗಿತಾ ಇದ್ದೇನೆ. ಒಳ್ಳೆ ಸೊಪ್ಪು ಮಾತ್ರ, ಹಾಡೆ ಬಳ್ಳಿ ಅಂತಲೂ ಕರೀತಾರೆ ಇದಕ್ಕೆ. ಪಿತ್ತಕ್ಕಂತೂ ತುಂಬಾ ಒಳ್ಳೆಯದಂತೆ ಇದು. ಹಾಗಾಗಿ ಇಲ್ಲಿ ಕೊಯ್ತಾ ಇದ್ದೇನೆ. ಆಮೇಲೆ ಇದನ್ನು ಜ್ಯೂಸ್ ಮಾಡಿದ್ದು, ತಲೆಗೆ ಹಾಕಿದ್ದೆಲ್ಲ ನನಗೆ ವಿಡಿಯೋ ಮಾಡುವಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಮಾಡಲಿಲ್ಲ. ಇಲ್ಲಿ ಕೊಯ್ದದಷ್ಟೇ, ಆಮೇಲೆ ಮರೆತೇ ಹೋಗ್ಬಿಟ್ಟೆ ವೀಡಿಯೋ ಮಾಡೋದನ್ನು. ಇನ್ಯಾವತ್ತಾದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ ಅದನ್ನು ಯಾವ ರೀತಿ ಜ್ಯೂಸ್ ಮಾಡ್ತಾರೆ, ಆಮೇಲೆ ಕಣ್ಣಿಗೆ ತಲೆಗೆ ಎಲ್ಲ ಯಾವ ರೀತಿ ಹಚ್ಕೊಳ್ಳೋದು ಅಂತ.
ಸಂಜೆ ಹೊತ್ತು ಪುನಃ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಫಾರ್ಮಿಗೆ ಹೋಗಿದ್ದೆ ಮಧ್ಯಾಹ್ನ. ಹೋಗ್ಬಿಟ್ಟು ಸ್ವಲ್ಪ ನೀರಿದ್ದು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಫುಡ್ಡೆಲ್ಲ ಹಾಕಿಬಿಟ್ಟು ಈಗ ಮನೆಗೆ ಹೋಗುವ ಅಂತ ಬಂದೆ. ಮೊನ್ನೆ ಇಲ್ಲಿ ಗೇರು ಬೀಜ ಸ್ವಲ್ಪ ಕೊಯ್ದು ಹಾಕಿದ್ದೆ, ಅದನ್ನು ತಗೊಂಡು ಹೋಗುವ ಅಂತ ಈಗ ಗೇರು ಗಿಡದ ಹತ್ರ ಬಂದಿದ್ದೇನೆ.
ಸೊ ಈಗ ಗೇರು ಮರಗಳಿರುವುದೇ ಇಲ್ಲಿ ಕಡಿಮೆ. ಒಂದಿತ್ತು, ಅದರಲ್ಲಿ ಸ್ವಲ್ಪ ಕೊಯ್ದು ಹಾಕಿದ್ದೆ ಆಯಿತಾ, ಇಟ್ಟಿದ್ದೆ. ಇದನ್ನು ಎಂಥದೋ ಗೊತ್ತಿಲ್ಲ ನೋಡಿ, ಇಷ್ಟೇ ಸಿಕ್ಕಿತ್ತು. ಅದನ್ನು ಇದು ಕುತ್ತುರಿ ಅಂದರೆ ಕಸ್ತೂರಿ ಮೃಗ ಅಂತ ಹೇಳ್ತೇವಲ್ಲ, ಅದು ತಿಂತದಂತೆ. ಮತ್ತು ಬೆರು ಅಂತ ಹೇಳ್ತೇವಲ್ಲ, ಅದು ಕೂಡ ತಿಂತದೆ ಅಂತ ಹೇಳ್ತಾರೆ. ಹಾಗೆ ಏನೋ ಗೊತ್ತಿಲ್ಲ, ಅಲ್ಲಿ ಇಟ್ಟಿದ್ದನ್ನೆಲ್ಲ ತಿಂದಿದೆ. ಈಗ ಸ್ವಲ್ಪ ಇದೆ ಇಲ್ಲಿ, ಅದನ್ನು ಕೊಯ್ಯುವ ಅಂತ. ಕೂಡ ಮೇಲೆ ಇದೆ ಆಯಿತಾ. ನೋಡಿ, ಇಲ್ಲಿ ಒಂದು ಹಣ್ಣು ಸಿಕ್ಕಿತ್ತು ನನಗೆ, ಒಂದು ಹಣ್ಣು ಸಿಕ್ಕಿತಷ್ಟೇ. ಚಿಕ್ಕವರಿರ್ಬೇಕಿದ್ರೆ ಅದೆಷ್ಟು ಹಣ್ಣು ತಿಂತಾ ಇದ್ದೆವೋ ಗೊತ್ತಿಲ್ಲ. ಉಪ್ಪು ಇಟ್ಕೊಂಡು ಹೋಗ್ತಾ ಇದ್ದೆವು. ತುಂಬ ಗೇರು ಮರ ಇತ್ತು ನಮ್ಮಲ್ಲಿ. ಉಪ್ಪು ಇಟ್ಕೊಂಡು ಹೋಗಿ, ಉಪ್ಪು ಮತ್ತು ಖಾರ ಇಟ್ಕೊಂಡು ಹೋಗ್ತಾ ಇದ್ದೆವು. ಅದನ್ನು ಇಟ್ಕೊಂಡು ಹೋಗಿ ದನಿಗೆ ಕಚ್ಚಿ ಉಪ್ಪು ಮತ್ತು ಖಾರದಲ್ಲಿ ಮುಳುಗಿಸಿ ತಿಂತಾ ಇದ್ದೆವು. ಹುಳ ಇರ್ತದೆ ಇದರಲ್ಲಿ, ಇದಾದರೆ ಸ್ವಲ್ಪ ಕಾಯಿದೆ, ಹಾಗಾಗಿ ಹುಳ ಇರಲಿಕ್ಕಿಲ್ಲ. ಒಳ್ಳೆ ಟೇಸ್ಟ್ ಉಂಟು. ಎಂತ ಗೊತ್ತಾ, ಇದು ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಆಮೇಲೆ ಊಟ ಮಾಡುವಾಗ ಬಾಯೆಲ್ಲ ಉರಿತದೆ. ಆಮೇಲೆ ಈ ಗೇರು ಹಣ್ಣು ಇರ್ತದಲ್ಲ, ನಮ್ಮ ಅಜ್ಜಿ ಎಲ್ಲ ಈ ಗೇರು ಹಣ್ಣು ಇರ್ತದಲ್ಲ, ಅದನ್ನು ಜಜ್ಜಿ ಅದರ ರಸ ತೆಗೆದು ಬಾಟ್ಲಲ್ಲಿ ತುಂಬಿಸಿ ಮಣ್ಣೊಳಗಡೆ ಇಡ್ತಾಯಿದ್ರು ಆಯಿತಾ. ಈ ನಮಗೂ ಅಷ್ಟೇ, ಆಮೇಲೆ ಹಸು ಕರುಗಳಿಗೂ ಅಷ್ಟೇ, ಹೊಟ್ಟೆ ನೋವು ಬಂದರೆ ಅದನ್ನು ಕೊಟ್ಟರೆ ವಾಸಿ ಆಗ್ತಾಯಿತ್ತು. ನಮಗೂ ಅಷ್ಟೇ ಒಳ್ಳೆ ಟೇಸ್ಟ್ ಇರ್ತದೆ, ಹುಳಿ ಹುಳಿ ಹಾಗೆ ಹಾಗೆ ಮಾಡ್ತಾಯಿದ್ರು. ಮತ್ತು ಸಾರಾಯಿ, ಅಜ್ಜ ಸಾರಾಯಿ ತೆಗಿತಾ ಇದ್ದರು. ಹಾಗೆ ಹಾಗೆ ಒಳ್ಳೆ ಟೇಸ್ಟ್ ಇರ್ತದೆ ಅಂತ ಹೇಳ್ಬೋದು ಇದು. ಹೂವಲ್ಲಿ ಒಂದೆರಡು ಉಂಟು, ಆದರೆ ಕೊಯ್ಯುವ ಒಳ್ಳೆದಿಲ್ಲ ನೋಡಿ.
ಇನ್ನು ಇದನ್ನು ಹೀಗೆ ಬಿಟ್ಟರೆ ವೇಸ್ಟ್ ಅಂತ ಆಗೋದಿಲ್ಲ. ಇದು ಮಳೆಗಾಲ ಬಂದರೆ ಸಾಕು, ಆ ಟೈಮಲ್ಲಿ ಫುಲ್ಲು ಮೊಳಕೆ ಬಂದುಬಿಡ್ತದೆ. ಅದನ್ನು ತೆಗೆದು ನಾವು ಸಾರು ಮಾಡ್ಬೋದು. ಇಲ್ಲಾಂದರೆ ಹಾಗೆಯೇ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ, ಒಳ್ಳೆ ಹಸಿರು ಹಸಿರಾಗಿರ್ತದೆ ಮೊಳಕೆ ಬಂದ ನಂತರ. ಹಾಗಾಗಿ ನಾವು ಇಲ್ಲೇ ಬಿಟ್ಟರೂ ಏನು ವೇಸ್ಟ್ ಅಂತ ಅನಿಸೋದಿಲ್ಲ. ಆದರೆ ನನಗೆ ಬೇಕಿತ್ತಿದು, ಇದು ಮಣ್ಣಿನ ಮಡಿಕೆಯನ್ನಿದು ಮಾಡೋದಕ್ಕೆ ಅಂತ. ಆಮೇಲೆ ಇದು ಗೋಡಂಬಿ ಕೂಡ ಸಿಗ್ತದಲ್ಲ ಅಂತ. ಸ್ವಲ್ಪ ಇದಕ್ಕಿಂತ ಮುಂಚೆಯೂ ಸಿಕ್ಕಿತ್ತು, ಅದನ್ನು ಎತ್ತಿಟ್ಟಿದ್ದೇನೆ ಮನೆಯಲ್ಲಿ. ಸದ್ಯಕ್ಕೆ ನೋಡಿ ಇಷ್ಟು ಸಿಕ್ಕಿತ್ತು, ಇನ್ನು ಸ್ವಲ್ಪ ಕವರಲ್ಲಿದೆ.
ಶಕನ ನಾಯಿ ನನ್ನ ಅವರ ಮನೆಗೆ ಹೋದರೆ ನನ್ನನ್ನು ಓಡಿಸ್ತದೆ ಅದು. ಈಗ ನನ್ನ ಇಲ್ಲಿ ಸಿಕ್ಕಿದರೆ ನನ್ನನ್ನು ನೋಡಿಬಿಟ್ಟು ಅದು ಓಡ್ತಾ ಇದೆ ಹೆದ್ರಿ. ನಾಯಿಗಳು ಹಾಗೆ ಅಲ್ವಾ, ಅವರವರ ಮನೇಲಿ ಮಾತ್ರ ಅವು ತುಂಬ ಜೋರಿರ್ತವೆ. ಹೊರಗಡೆ ಬಂದರೆ ಸಾಕು, ಬೇರೆ ಬೇರೆ ಅವರ ಮನೆ ಬಿಟ್ಟು ಬೇರೆ ಜಾಗಕ್ಕೆ ಹೋದರೆ ಫುಲ್ಲು ಸೈಲೆಂಟ್ ಆಗೋಗ್ತವೆ. ಹಾಗೆಯೇ ಈ ನಾಯಿಗಳು ಕೂಡ ಅಲ್ಲಿಗೆ ಹೋದರೆ ಅಂತೂ ಫುಲ್ಲು ಬೊಗಳೋದು. ಇನ್ನು ಗೇರು ಬೀಜ ಎಲ್ಲ ಇಕ್ಕಿದ್ದೆಲ್ಲ ಆಯಿತು. ಇನ್ನು ನಾವು ಚಿಕ್ಕವರು ಇರಬೇಕಿದ್ರೆ ಈ ಬೇಸಿಗೆ ಕಾಲ ಬಂದರೆ ಸಾಕು, ಒಂದು ತಿಂಗಳು ಅಜ್ಜಿ ಮನೆ ಆದರೆ ಒಂದು ತಿಂಗಳು ಇದೇ ಕೆಲಸ ನಮಗೆ ಮಕ್ಕಳಿಗೆ. ನಾವೇ ಅದನ್ನು ಕೊಯ್ಯೋದು, ಒಣಗಿಸೋದು, ನಾವೇ ಮಾರೋದು, ಆಮೇಲೆ ಶೇರ್ ಮಾಡ್ಕೊಳ್ಳೋದು ನಾವು ನಾಲ್ಕು ಜನ ದುಡ್ಡನ್ನು. ಹಾಗೆ ಬೇಸಿಗೆ ಕಾಲದಲ್ಲಿ ನಮ್ಮ ಕೈಯಲ್ಲಿ ಒಳ್ಳೆ ದುಡ್ಡು ಓಡಾಡ್ತಾ ಇತ್ತು ಆಯಿತಾ. ಇನ್ನೂ ಬೇರೆ ಬೇರೆ ಕಾಯಿಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಕೊಯ್ದು ಇದರದ್ದು ಚಕ್ಕೆದ್ದು ಕಾಯಿ, ಚಕ್ಕೆದು ಮರ ಇದೆ ಅಲ್ಲ, ಅದರದ್ದು ಕಾಯಿ ಕೂಡ ನಾವು ಒಣಗಿಸಿ ಮಾರ್ತಾ ಇದ್ದೆವು. ಹಾಗೆ ಆಮೇಲೆ ರಾಮಪತ್ರೆ ಇದೆ ಅಲ್ಲ, ಅದನ್ನು ಅಷ್ಟೇ, ಎಲ್ಲ ನಮಗೇನೆ, ದೊಡ್ಡವರು ಯಾರು ಅದನ್ನು ಕೊಯ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ನಾವೇ ಕೊಯ್ಯೋದು, ನಾವೇ ಒಣಗಿಸೋದು, ನಾವೇ ಮಾರೋದು, ಈ ರೀತಿ ಮಾಡ್ತಾಯಿದ್ದೆವು. ಹಾಗೆ ಕೈಯಲ್ಲಿ ಒಳ್ಳೆ ದುಡ್ಡು ಓಡಾಡ್ತಾ ಇತ್ತು ಅಂತ ಹೇಳ್ಬೋದು ನಾವು ಚಿಕ್ಕವರಿರ್ಬೇಕಿದ್ರೆ, ಅದು ರಜದ ಟೈಮಲ್ಲಿ. ಹಾಗೆ ಸರಿ, ಈಗ ಸಿಕ್ಕಿದ್ದು ಕೈಗೆ ಸಿಕ್ಕಿದ್ದೇ ಪಂಚಾಮೃತ ಅಂದ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ. ಹೇಗೂ ಹೊಸದೊಂದು ಇದು ತಂದಿದ್ದೇನೆ ಎಂತ ಮಣ್ಣಿನ ಪಾತ್ರೆ, ಅದನ್ನು ಪಳಗಿಸಬೇಕು. ಇದನ್ನು ಸ್ವಲ್ಪ ಒಣಗಿಸಿಬಿಟ್ಟು ಅದ್ರಲ್ಲಿ ಹಾಕ್ಬಿಟ್ಟು ಹುರಿಯುವ ಅಂತ. ಹಾಗೆ ಹೋಗ್ಬಿಟ್ಟು ಸೋಲಾರ್ ಒಳಗಡೆ ಸ್ವಲ್ಪ ಕಟ್ಟಿಗೆ ಜೋಡಿಸಲಿಕ್ಕಿದೆ. ನಿನ್ನೆ ನಾನು ಮತ್ತು ಹಸ್ಬೆಂಡೆಲ್ಲ ಅಲ್ಲಿ ರಾಶಿ ಹಾಕಿದ್ದೇವೆ, ಅದನ್ನು ಹೋಗಿ ಜೋಡಿಸಿ ಒಂದು ಕಷಾಯ ಮಾಡಿ ಕುಡಿದು ನಂತರ ಜೋಡಿಸುವ ಅಂತ. ಸರಿ, ಹೋಗುವ ಈಗ.
ಹೀಗೆ ನಾವಿಬ್ಬರು ಕಟ್ಟಿಗೆಯನ್ನು ಸ್ವಲ್ಪ ಸ್ವಲ್ಪನೇ ರಾಶಿ ಹಾಕಿ ಟೈಮ್ ಆದಾಗಲೆಲ್ಲ ಹಾಗೆಯೇ ಜೋಡಿಸ್ತಾ ಇದ್ದೇವೆ. ಎರಡು ಹಟ್ಟಿ ಜೋಡಿಸಿ ಆಯಿತು. ಚಿಕ್ಕ ಚಿಕ್ಕ ಇದು ಇದು ಬೇಗ ಉರಿತದೆ ಅಂತ ಹೇಳಿ ಇಲ್ಲಿ ಸೋಲಾರ್ ಒಳಗಡೆ ಜೋಡಿಸ್ತಾ ಇರುವಂಥದ್ದು. ಇನ್ನು ಮನೆ ಹಿಂದ್ಗಡೆ ಜೋಡಿಸೋದಕ್ಕೆ ಇನ್ನೂ ರೆಡಿ ಮಾಡಿಕೊಳ್ಬೇಕು ಅಷ್ಟೇ.